ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ಮಳೆಗಾಲ ಚೆನ್ನಾಗಿ ಶುರುವಾಗಿದೆ. ಈಗ ಕಂಟಿನ್ಯೂಸ್ ಆಗಿ ಮಳೆ ಕೂಡ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಕೆಲವು ಗಿಡಗಳನ್ನು ನಾನು ಹೊಸ ಗಿಡ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಬೇಸಿಗೆಗಾಲದಲ್ಲಿ ಕೆಲವು ಗಿಡಗಳನ್ನು ಕಟಿಂಗಿಂದ ಮಾಡಿಕೊಂಡ್ರೆ ಅದು ಬೇಗ ಸತ್ತೋಗ್ತದೆ, ಹೊಸ ಗಿಡ ಬೆಳೆಯೋದಿಲ್ಲ. ಆದ ಕಾರಣ ನಾನು ಇವತ್ತು ಅಂದರೆ ಜುಲೈ ಏಳು ಆದಿತ್ಯವಾರ ಸಂಜೆ ಆಗ್ತಾ ಬಂತು, ಈಗ ಕೆಲವು ಗಿಡಗಳನ್ನು ನಾನು ಪ್ರೊಪಗೇಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮಲ್ಲೂ ಕೂಡ ಈ ಗಿಡಗಳಿದ್ದರೆ ನೀವು ಖಂಡಿತ ಪ್ರೊಪಗೇಟ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಈ ಸಮಯದಲ್ಲಿ ಇದು ಬೆಳೀತದೆ. ಇದು ನಿಮಗೆಲ್ಲ ಗೊತ್ತಿರ್ಬೋದು, ನಾವಿದಕ್ಕೆ ಇಂಪೇಷನ್ಸ್ ಅಂತ ಹೇಳ್ತೇವೆ. ಈ ಗಿಡವನ್ನು ಕಟ್ಟಿಂಗಿಂದ ಬೆಳೆಸೋದು ನಮ್ಮಲ್ಲಿ ಮಳೆಗಾಲದಲ್ಲಿ ಮಾತ್ರ ಸಾಧ್ಯ. ಯಾಕಂದರೆ ಬೇಸಿಗೆಗಾಲದಲ್ಲಿ ಬೇಗನೆ ಅದು ಬಾಡಿ ಹೋಗಿಬಿಡ್ತದೆ. ಹಾಗೆ ಸ್ವಲ್ಪ ಈ ರೀತಿಯಾಗಿ ಚೆನ್ನಾಗಿರುವಂತಹ ಮಣ್ಣು, ಇದು ನಾನು ಸುಡು ಮಣ್ಣನ್ನು ತಗೊಂಡಿರೋದು, ಅದರಲ್ಲಿ ಸುಲಭವಾಗಿ ಇದನ್ನು ನೆಟ್ಟುಕೊಂಡ್ರೆ ಆಯಿತು. ಬಾಡಿ ಹೋಗದ ಹಾಗೆ ನೀರು ಹಾಕ್ಕೊಂಡಿರ್ತೇನೆ, ನೇರವಾಗಿ ಮಳೆಯಲ್ಲಿ ನಾನು ಇಡುವುದಿಲ್ಲ. ಈ ಗಿಡದ ಎಕ್ಸಾಕ್ಟ್ ಹೆಸರು ನನಗೆ ಗೊತ್ತಿಲ್ಲ. ಈ ಎಲೆಯನ್ನು ಸ್ವಲ್ಪ ಈ ರೀತಿಯಾಗಿ ತುಂಡು ಮಾಡಿ ಉಜ್ಜಿಕೊಂಡು ಪರಿಮಳ ನಾವು ನೋಡಿಕೊಂಡ್ರೆ ನಮಗೆ ಮಿಂಟೆಲ್ಲ ಚಾಕ್ಲೇಟ್ ಏನು ಬರ್ತದಲ್ವ, ಅದೇ ರೀತಿಯಾಗಿ ಪರಿಮಳ ಬರ್ತದೆ, ಮೆಂಥಾಲ್ನ ಪರಿಮಳ ಬರ್ತದೆ. ಇದನ್ನು ಲಾಸ್ಟ್ ಟೈಮ್ ಬೇಸಿಗೆಯಲ್ಲಿ ಬೆಳೆಸ್ಕೊಂಡಿದ್ದೆ. ಈ ಸಲ ನೋಡಿ ಹೀಗೆ ಅದರದ್ದು ಎಳೆಯ ಗೆಲ್ಲುಗಳು ಇಲ್ಲಿ ಕಾಣ್ತಾ ಇದೆ, ಅದನ್ನು ತಗೊಂಡು ಹೊಸದಾಗಿ ನೆಟ್ಟುಕೊಂಡು ಬೆಳೆಸ್ತಾ ಇದ್ದೇನೆ. ಇದು ಒಂದು ಔಷಧೀಯ ಸಸ್ಯ ಕೂಡ ಹೌದು. ನಾವು ಪುದೀನ ಎಲ್ಲ ಬೆಳೆಸಿದ ಹಾಗೆ ಇದನ್ನು ಬೆಳೆಸುವುದು. ಸ್ಪೆಷಲ್ ಏನಿಲ್ಲ, ಗೊಬ್ಬರ ಎಲ್ಲ ಏನು ಕೂಡ ಇದಕ್ಕೆ ಹಾಕಬೇಕಾಗಿ ಬರುವುದಿಲ್ಲ. ಪುದೀನದ ಹಾಗೆ ಬಳ್ಳಿಯ ರೀತಿಯಲ್ಲಿ ಹೋಗ್ತದೆ, ಹಾಗೆ ಹೀಗೆ ಗಿಡವನ್ನು ಕೂಡ ಇದು ಕೊಡ್ತದೆ. ಒಂದು ಐದೂವರೆ ಇಂಚಿನ ಪಾಟಲ್ಲಿ ಇದನ್ನು ನೆಟ್ಕೊಳ್ತಾ ಇದ್ದೇನೆ ಈ ಮಿಂಟ್ ಗಿಡವನ್ನು. ಮಿಂಟ್ ಹೇಳಿದರೆ ಇದು ಪುದೀನ ಅಲ್ಲ, ಪುದೀನದ ರೀತಿಯೇ ಇರ್ತದೆ, ಬಟ್ ಸ್ವಲ್ಪ ಬೇರೆಯ ಪರಿಮಳ, ನಾನು ಹೇಳಿದ ಹಾಗೆ ಮೆಂಥಾಲ್ನ ಪರಿಮಳ ಇದಕ್ಕೆ ಇರ್ತದೆ. ಸಣ್ಣ ಸಣ್ಣ ಕಟಿಂಗಿಂದ ಕೂಡ ಇದು ತುಂಬ ಚೆನ್ನಾಗಿ ಬರ್ತದೆ. ಇದನ್ನು ನೇರವಾಗಿ ಮಳೆಯ ನೀರಿನಲ್ಲಿ ಕೂಡ ಇಡ್ಬೋದು. ಮಣ್ಣು ನೀವು ಸ್ವಲ್ಪ ನುಸುಲಾಗಿ ಚೆನ್ನಾಗಿ ನೀರು ಹೋಗುವ ಹಾಗೆ ಇದ್ದರೆ ಆಯಿತು. ಇದು ಸ್ಟೀವಿಯಾ ಗಿಡ. ಲಾಸ್ಟ್ ಇಯರ್ ನಾನು ಒಬ್ಬರ ಕೈಯಿಂದ ತಗೊಂಡು ಬಂದದ್ದು. ಇದನ್ನು ಆಗಾಗ ಪ್ರೊಪಗೇಟ್ ಮಾಡ್ತಾ ಇದ್ದರೆ ಗಿಡ ತುಂಬ ಚಂದ ಬರ್ತದೆ, ದೊಡ್ಡ ದೊಡ್ಡ ಎಲೆ ಕೂಡ ಇರ್ತದೆ. ಡಯಾಬಿಟಿಸ್ ಇರುವವರು ಸಕ್ಕರೆಯ ಬದಲಾಗಿ ಇದರ ಎಲೆಯನ್ನು ನಾವು ಉಪಯೋಗಿಸ್ತಾ ಇರಬಹುದು. ಇದರ ಎಲೆ ಸಕ್ಕರೆಯ ಹಾಗೆ ತುಂಬ ಸಿಹಿಯಾಗಿರೋದ್ರಿಂದ ಕ್ಯಾಂಡಿ ಲೀಫ್ ಪ್ಲಾಂಟ್ ಅಂತ ಕೂಡ ಇದನ್ನು ಹೇಳ್ತಾರೆ. ಚಿಗುರನ್ನು ತಗೊಂಡು ಇದನ್ನು ಸಣ್ಣ ಪಾಟಲ್ಲಿ ನೆಟ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ದೊಡ್ಡ ಪಾಟಿಂದ ಹಿಡಿದು ಸಣ್ಣ ಪಾಟಲ್ಲಿ ಕೂಡ ನೆಟ್ಟುಕೊಳ್ಬೋದು. ಹದವಾಗಿ ಬಿಸಿಲು ಸಾಕು, ನೇರವಾಗಿ ಮಳೆಯಲ್ಲಿದ್ದರೂ ಕೂಡ ಅಷ್ಟೇನು ಇಫೆಕ್ಟ್ ಆಗೋದಿಲ್ಲ. ಆದರೆ ಜೋರು ಮಳೆ ಬರ್ತಾ ಇದ್ದರೆ ಸ್ವಲ್ಪ ಸೈಡಿಗೆ ಇಟ್ಕೊಂಡ್ರೆ ಚೆನ್ನಾಗಿ ಬೆಳೀತದೆ ಇದು. ಇದಕ್ಕೆ ಗೊಬ್ಬರ ಕೂಡ ಏನು ಬೇಕಾಗೋದಿಲ್ಲ.
ಇದೊಂದು ನರ್ಸರಿಯಿಂದ ತಂದಂತಹ ಡಾರ್ಫ್ ವೆರೈಟಿಯ ದಾಸವಾಳ ಗಿಡ. ನಾನು ಕೆಲವು ನರ್ಸರಿಯ ಗಿಡಗಳನ್ನು ಕೂಡ ಕಟಿಂಗಿಂದ ಮಾಡಿದ್ದೇನೆ ದಾಸವಾಳ. ಹಾಗಾಗಿ ಈ ರೀತಿಯಾಗಿ ಕಟಿಂಗಿಂದ ಮಾಡೋದಿದ್ರೆ ಮಳೆಗಾಲದಲ್ಲೇ ನೆಡಬೇಕು, ಯಾಕಂದರೆ ಇದಕ್ಕೆ ಹೆಚ್ಚು ಬಿಸಿಯಾಗಿದ್ದರೆ ವಾತಾವರಣ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ದಾಸವಾಳದ ಕಟಿಂಗ್ ಈ ಸಲ ಒಂದು ನಾನು ಟ್ರಯಲ್ ಮಾಡ್ತಾ ಇದ್ದೇನೆ. ತುಂಬ ದಪ್ಪ ಕೂಡ ಅಲ್ಲ, ಹಾಗೆ ತುಂಬ ತೆಳು ಕೂಡ ಅಲ್ಲದಂತಹ ಒಂದು ಗೆಲ್ಲನ್ನು ನಾನು ಕಟ್ ಮಾಡಿ ತಗೊಳ್ತಾ ಇದ್ದೇನೆ. ಹೆಚ್ಚು ಉದ್ದ ಇಲ್ಲ, ಯಾಕಂದರೆ ಗಿಡ ಇದು ತುಂಬ ದೊಡ್ಡದಾಗಿ ಬೆಳೀತಾ ಇಲ್ಲ ಆದ ಕಾರಣ. ಮತ್ತು ಆಗಾಗ ಇದಕ್ಕೆ ಹೆಚ್ಚು ರೋಗ ಬರ್ತದೆ. ಈ ಎಲೆಯನ್ನು ನೀವು ನೋಡಬಹುದು, ಏನೋ ಒಂದು ಕೀಟ ತಿಂದ ಹಾಗೆ ಇದೆ, ಹಾಗೆ ತೂತು ತೂತು ಎಲೆಗಳು ಕಾಣ್ತಾ ಇದೆ ಅಲ್ವಾ. ಆದ ಕಾರಣ ಇಷ್ಟೇ ಸಣ್ಣ ಕಟ್ಟಿಂಗ್ ತಗೊಂಡು ಇದನ್ನು ಮಣ್ಣಿನಲ್ಲಿ ನೆಟ್ಕೊಳ್ಬೇಕೀಗ. ಇದೊಂದು ಐದು ಇಂಚಿನ ಪಾಟ್, ಆಲ್ರೆಡಿ ಮಣ್ಣಿದೆ, ಗಟ್ಟಿಯಾದ ಮಣ್ಣಲ್ಲ ಇದು, ಆರಾಮಾಗಿ ಬೇರು ಬರುವಂಥದ್ದು ಮರಳು ಮಿಶ್ರಿತ ಮಣ್ಣು. ಇದಲ್ಲಿ ಹೀಗೆ ನೆಟ್ಟುಕೊಂಡು ಬಿಡ್ತೇನೆ. ಮಳೆಗಾಲದಲ್ಲಿ ಗುಲಾಬಿ ತುಂಬ ಚೆನ್ನಾಗಿ ಬೆಳೆದ್ರೂ ಕೂಡ ಇದಕ್ಕೆ ಏನೋ ಕೀಟಗಳು ಬಂದು ಈ ಮೊಗ್ಗನ್ನೆಲ್ಲ ತಿಂದು ಹೋಗ್ತದೆ. ನೋಡಿ, ಇಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಮೊಗ್ಗು ಬಿಟ್ಟರೂ ಕೂಡ ಕೀಟ ಬಂದು ಇದನ್ನೆಲ್ಲ ತಿಂದು ಹೋಗಿದೆ. ಇದರ ಎಲೆಗಾಗಿ ನಾವು ಬೆಳೆಸುವಂಥದ್ದು ಅರೇಲಿ ಅಂತ ಈ ಗಿಡದ ಹೆಸರು. ಬೇಸಿಗೆಗಾಲದಲ್ಲಿ ಬಾಡಿ ಹೋಗ್ತದೆ, ಗಿಡ ಹಳದಿಯಾಗಿ ಬಿಡ್ತದೆ. ಇದು ನನ್ನಲ್ಲಿರುವ ದೊಡ್ಡ ಗಿಡ, ಸ್ವಲ್ಪ ನಿಧಾನ ಬೆಳೆಯುವಂಥದ್ದು, ಇದು ಅಷ್ಟು ಬೇಗ ಬೆಳೆಯುವುದಿಲ್ಲ. ಆದ್ದರಿಂದ ಮಳೆಗಾಲದಲ್ಲೇ ಇದು ಹೆಚ್ಚು ಸೂಕ್ತ ಇದನ್ನು ಪ್ರೊಪಗೇಟ್ ಮಾಡಲಿಕ್ಕೆ. ಹಾಗೆ ಲಾಸ್ಟ್ ವಿಡಿಯೋದಲ್ಲೊಮ್ಮೆ ಹೇಳಿದ್ದೆ, ಆ್ಯಂಥೂರಿಯಂ ಗಿಡವನ್ನು ಮಳೆಗೆ ನೇರವಾಗಿ ಇಡ್ತೇನೆ ಹೇಳಿ. ಹಾಗೆ ಇಡುವುದರಿಂದ ಹೂಗಳು ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನೆಕ್ಸ್ಟ್ ಬೇಸಿಗೆಗಾಲದವರೆಗೂ ಕೂಡ ಈ ಆ್ಯಂಥೂರಿಯಂ ಗಿಡಗಳು ತುಂಬ ಸುಂದರವಾಗಿರ್ತದೆ. ಇದು ನೋಡ್ಬೋದು, ಮಳೆಗಾಲ ಸ್ಟಾರ್ಟ್ ಆಗಿ ಮಳೆಗೆ ಇಟ್ಟ ನಂತರ ಬರುವಂತಹ ಹೂಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿರ್ತದೆ. ಆದರೆ ಒಂದೇ ಒಂದು ಗಮನಿಸಬೇಕು ಇದರ ಮಣ್ಣಿನ ಬಗ್ಗೆ. ತೀರಾ ಅಂಟಂಟಾದ ಮಣ್ಣಿದ್ರೆ ನೇರವಾಗಿ ಮಳೆಯಲ್ಲಿ ಇಟ್ಟರೆ ಗಿಡ ಕೊಳೆತು ಹೋಗ್ಬೋದು, ಇಲ್ಲದೇ ಇದ್ದರೆ ತುಂಬ ಸುಂದರವಾಗಿ ಹೂಗಳನ್ನು ಕೊಡುವುದರೊಂದಿಗೆ ದೊಡ್ಡ ದೊಡ್ಡ ಹೊಸ ಎಲೆಗಳು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ನೋಡಿ, ಹೊಸ ಎಲೆ ಬಂದಿರುವಂಥದ್ದು. ಹಾಗೆ ಇದರಲ್ಲಿ ಹಳೆ ಎಲೆಗಳು ಅಥವಾ ಬಾಡಿ ಹೋದದ್ದು, ಕಪ್ಪಗಾದದ್ದು ಎಲ್ಲ ಇದ್ದರೆ ನಾನು ಕಟ್ ಮಾಡಿ ತೆಗಿತೇನೆ. ಹೀಗೆ ಹಳೆ ಎಲೆಗಳಿದ್ದರೆ ಕಟ್ ಮಾಡಿ ತೆಗೆದ್ರೆ ಗಿಡಕ್ಕೂ ಕೂಡ ಒಳ್ಳೆಯದು, ಗಿಡ ಚೆನ್ನಾಗಿ ಬೆಳೀಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಇಲ್ಲೂ ಕೂಡ ಇನ್ನೊಂದು ನೋಡ್ಬೋದು, ಅರ್ಧ ಬಾಡಿದಂಥದ್ದು ಅಥವಾ ಸತ್ತೋದ ಹಾಗೆ ಆದ ಎಲೆಯನ್ನು ಕಟ್ ಮಾಡಿ ತೆಗೆಯೋದು. ಹೀಗಿದೆ ಈ ಎಲೆ ಕೂಡ. ಈ ರೀತಿಯಾಗಿ ಒಣಗಿದ ಎಲೆಗಳಿದ್ದರೆ ಅದನ್ನು ಕೂಡ ತೆಗೆದ್ರೆ ಗಿಡಕ್ಕೂ ಒಳ್ಳೆಯದು, ಗಿಡ ಚೆನ್ನಾಗಿ ಬೆಳೀಲಿಕ್ಕೆ ಹೆಲ್ಪ್ ಮಾಡ್ತದೆ.
ಇಷ್ಟು ಗಿಡ ಅಲ್ಲದೆ ನಾನು ಮೊದಲೇ ನೆಟ್ಕೊಂಡಂತಹ ಗಿಡ ತೋರಿಸ್ತಾ ಇದ್ದೇನೆ. ನಾವು ಸುರುಳಿ ಅಥವಾ ಸುಗಂಧಿ ಹೇಳ್ತೇವೆ, ಅದನ್ನು ಕೂಡ ಈ ಸಮಯದಲ್ಲಿ ನೆಟ್ಕೊಳ್ಬೋದು. ಮತ್ತು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ನಾವು ಚೆಂಡು ಹೂವು ಅಥವಾ ಗೊಂಡೆ ಹೂವು ಹೇಳ್ತೇವಲ್ಲ, ಆ ಗಿಡಗಳು. ಇದು ಕಟ್ಟಿಂಗಿಂದ ಮಾಡ್ತಾ ಇರುವಂಥದ್ದು. ಬೀಜದಿಂದಾದರೆ ತುಂಬ ತಡ ಆಗ್ತದೆ, ಹಾಗೆ ಗಿಡ ಎತ್ತರವಾಗಿ ಬೆಳೀತದೆ. ಇದು ನೀವು ಸಣ್ಣ ಕಟಿಂಗ್ ತಗೊಂಡು ನೆಟ್ಟರೆ ಇದು ನೆಟ್ಟು ನಾಲ್ಕೈದು ದಿನದಲ್ಲಿ ಚೆನ್ನಾಗಿ ಬೇರು ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಹೂ ಕೂಡ ಗಿಡ್ಡವಾಗಿರುವಾಗಲೇ ಈ ಗಿಡಗಳಲ್ಲಿ ಆಗ್ತದೆ. ನಾನೀಗ ನೆಟ್ಟಿರುವಂಥದ್ದು ಈ ರೀತಿಯ ಚೆಂಡು ಹೂವಿನ ಗಿಡ ಅಥವಾ ಕಟಿಂಗ್ ನೆಟ್ಟಿರುವಂಥದ್ದು. ಇದೆಲ್ಲ ಹಳೆ ಹೂಗಳು ಮಳೆಗೆ ಸ್ವಲ್ಪ ಹಾಳಾಗ್ತಾ ಇದೆ. ಕೂಡ ಸೇವಂತಿಗೆ ಗಿಡವನ್ನು ನೆಟ್ಟುಕೊಂಡಾಗಲಿಲ್ಲ ಅಂತಾದರೆ ಈಗ ನೆಟ್ಟುಕೊಳ್ಬೋದು. ಒಂದೆರಡು ಗಿಡ ನೆಡಲಿಕ್ಕೆ ಬಾಕಿ ಇತ್ತು, ಆದ್ದರಿಂದ ಇದು ತುಂಬ ಎತ್ತರವಾಗಿ ಬೆಳೆಯುವಂಥದ್ದಲ್ಲ. ಹಾಗಾಗಿ ಸ್ವಲ್ಪ ಸಣ್ಣ ಪಾಟಲ್ಲೇ ಇದನ್ನು ನೆಟ್ಟುಕೊಂಡು ಒಂದು ನಾಲ್ಕೈದು ದಿನ ಡೈರೆಕ್ಟ್ ಮಳೆಗೆ ಇಡ್ತೇನೆ, ಮತ್ತು ಸ್ವಲ್ಪ ಸೈಡಲ್ಲಿ ಇಟ್ಕೊಂಡ್ರೆ ಗಿಡ ಸರಿಯಾಗಿ ಬೆಳೀತದೆ. ಹಾಗೆ ಕೇಪಳ ಗಿಡವನ್ನು ನೆಟ್ಕೊಳ್ಬೋದು. ಮತ್ತು ಕಹಿಬೇವಿನ ಗಿಡ ಕೂಡ ಹಾಗೆ ಮಳೆಗಾಲದಲ್ಲಿ ಕಟ್ಟಿಂಗ್ ನೆಟ್ಕೊಂಡ್ರೆ ಚೆನ್ನಾಗಿ ಬರ್ತದೆ. ಚಿಗುರಿರುವುದನ್ನು ನೆಟ್ಕೊಂಡ್ರೆ ಎಲ್ಲ ಗಿಡಗಳು ಕೂಡ ಹೊಸ ಗಿಡವಾಗಿ ಬೇರು ಪಡೆದುಕೊಳ್ತದೆ. ಹಾಗೆ ಇದು ಡೇಲಿಯ ಗಿಡ, ಇದು ಕಟಿಂಗ್ ನೆಟ್ಟಿರುವಂಥದ್ದು. ನಾನು ಇನ್ನೊಂದು ಕಟ್ಟಿಂಗ್ ಕೂಡ ನೆಟ್ಟಿದ್ದೇನೆ, ಇದು ಇನ್ನೊಂದು ಕಟ್ಟಿಂಗ್. ಸೊ ಹೀಗೆ ಡೇಲಿಯ ಕೂಡ ಮಳೆಗಾಲದಲ್ಲಿ ನೆಟ್ಕೊಂಡ್ರೆ ಇನ್ನು ಸ್ವಲ್ಪ ಸಮಯದಲ್ಲಿ ಹೂವಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವತ್ತು ತರಕಾರಿ ಬೆಳೆಸುವಾಗ ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ ಹಸಿಮೆಣಸಿನ ಗಿಡಗಳು. ಅದಲ್ಲಿ ಈಗ ಕೂಡ ಮೆಣಸು ಆಗ್ತಾ ಇದೆ. ಈಗ ಒಂದು ಸ್ವಲ್ಪ ಬೆಳೆದದ್ದಿದೆ, ಆದ್ದರಿಂದ ಕೊಯ್ದುಕೊಳ್ತಾ ಇದ್ದೇನೆ. ಕೆಲವೊಂದು ಹಣ್ಣಾಗಿದೆ ಕೂಡ. ನೇರವಾಗಿ ಮಳೆಗೆ ಇದೆ, ಏನು ಸಮಸ್ಯೆ ಆಗಲಿಲ್ಲ. ಬೆಳೆದ ನಂತರ ಇದನ್ನು ಕೊಯ್ಯದೇ ಇದ್ದರೆ ಕೆಲವು ಗಿಡದಲ್ಲಿ ಕೊಳ್ತು ಹೋಗಿದೆ. ಇವತ್ತಿನ ಕೆಲಸದ ಜೊತೆಗೆ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.